ಕಲ್ಮಂಜ ಶಾಲೆಯ ಶತಮಾನೋತ್ಸವ ಸಂಭ್ರಮ ಮುಗಿಲು ಮುಟ್ತಾ ಇದೆ. ಯಾಕೆಂತಂದರೆ ಬಹಳಷ್ಟು ವಿಶೇಷವಾಗಿ ಶತಮಾನೋತ್ಸವಕ್ಕೆ ತಯಾರಿಯನ್ನು ಕಲ್ಮಂಜ ಶಾಲೆಯಲ್ಲಿ ನಡೆಸಲಾಗ್ತಾ ಇದೆ. ಅದರ ಜೊತೆ ಮಕ್ಕಳೋತ್ಸವಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದೆ. ಬಹಳ ಮುಖ್ಯವಾಗಿ ಮಕ್ಕಳೋತ್ಸವಕ್ಕೆ ಬೇಕಾದಂಥ ಒಂದು ಸೂಪರ್ ಡ್ರ್ಯಾಗನ್ ಟ್ರೈನ್ ರೆಡಿಯಾಗಿದೆ. ಅದರ ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳಿಗೆ ಬೇಕಾದಂತಹ ಒಂದು ಮಕ್ಕಳು ಆಡೋದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈಗ ಇಲ್ಲಿ ಎಲ್ಲವನ್ನು ನೋಡ್ತಾ ಇದ್ದೀರಿ, ಎಲ್ಲವನ್ನು ನಿಮಗೆ ಪ್ರಥಮವಾಗಿ ತೋರಿಸ್ತೀನಿ. ಇಲ್ಲಿರ್ತಕ್ಕಂಥವರು ಇಲ್ಲಿ ಮತ್ತೊಂದು ಕಾರಿನ ಒಂದು ಚಿತ್ರಣ ನಿಮಗೆ ಕಾಣ್ತಾ ಇದೆ. ಅದರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಕುದುರೆ ಇರ್ಬೋದು, ಎಲ್ಲವೂ ಕೂಡ ಬಹಳ ವಿಶೇಷ. ಡ್ರ್ಯಾಗನ್ ಟ್ರೈನ್ ಡ್ರ್ಯಾಗನ್ ಟ್ರೈನನ್ನು ಈಗಾಗಲೇ ನಾವು ನಿಮಗೆ ತೋರಿಸಿದ್ದೀವಿ, ಡ್ರ್ಯಾಗನ್ ಟ್ರೈನ್. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಒಂದು ಪುಟ್ಟ ತೊಟ್ಟಿಲು ಅಂತ ಏನು ಕರಿತೀವಿ ನಾವು, ಅದು ಒಂದು ತಾವಾರೆಯಲ್ಲಿ ಕುಳಿತು ಮೇಲೆ ಕೆಳಗೆ ಹೋಗುವಂಥ ಒಂದು ಸುಂದರ ಕ್ಷಣ. ತಾವರೆಯಲ್ಲಿ ಕುಳಿತು ಮೇಲೆ ಕೆಳಗೆ ಹೋಗೋದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದೆ. ಹೀಗೆ ಮಕ್ಕಳೋತ್ಸವಕ್ಕೆ ಎಲ್ಲ ರೀತಿಯಂಥ ತಯಾರಿಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಬಹಳ ವಿಶೇಷವಾಗಿ ಶಾಲೆಯಲ್ಲಿ ಇಂಥದ್ದೆಲ್ಲ ಕಡಿಮೆ ಇರುತ್ತೆ, ಆದರೆ ಶತಮಾನದ ಸಂಭ್ರಮದಲ್ಲಿರ್ತಕ್ಕಂಥ ಮಕ್ಕಳಿರ್ಬೋದು, ಅವರ ಪೋಷಕರಿರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಕೂಡ ಸಂಭ್ರಮಾಚರಣೆಯನ್ನು ಪಡಬೇಕು, ಎಲ್ಲರೂ ಕೂಡ ಖುಷಿ ಪಡಬೇಕು ಅನ್ನುವಂಥ ಕಾರಣಕ್ಕಾಗಿ ಈಗಾಗಲೇ ನೋಡಿ ಡ್ರ್ಯಾಗನ್ ಟ್ರೈನ್ ಓಡ್ತಾ ಇದೆ. ಬಹಳ ಸಂಭ್ರಮದಲ್ಲಿ ಇಡೀ ಕುಟುಂಬ ಬಂದು ತನ್ನ ದೊಡ್ಡ ಮಗನನ್ನು, ಸಣ್ಣ ಮಗನನ್ನು, ಮಗಳನ್ನು ಎಲ್ಲರನ್ನು ಕೂಡ ಕೂರಿಸ್ಕೊಂಡು ಇಲ್ಲಿ ಹೋಗಬೇಕು ಅನ್ನುವಂಥದ್ದು ಅವರ ದೃಷ್ಟಿಕೋನ. ಆ ದೃಷ್ಟಿಕೋನದಲ್ಲಿ ಇಂಥದ್ದೆಲ್ಲ ಮಾಡ್ತಾಯಿದ್ದಾರೆ. ಬಹಳ ಖುಷಿಯಾಗಿ ಸಂಭ್ರಮಿಸೋದಕ್ಕೋಸ್ಕರವಾಗಿ ಶತಮಾನೋತ್ಸವಕ್ಕೆ ವಿಶೇಷವಾದಂಥ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಎಸ್ ನೋಡಿ, ಇದು ಮಕ್ಕಳೋತ್ಸವಕ್ಕೆ ರೆಡಿಯಾಗಿರ್ತಕ್ಕಂಥ ಒಂದು ತಾವರೆಯ ಚಿತ್ರಣ ಇರುವಂಥ ವಿಶೇಷವಾದಂಥ ಒಂದು ತೊಟ್ಟಿಲು, ಮಕ್ಕಳು ಎಂಜಾಯ್ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ರೆಡಿ ಮಾಡಿರ್ತಕ್ಕಂಥದ್ದು ಮತ್ತು ಮಕ್ಕಳೋತ್ಸವಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡಿಕೊಳ್ಳೋದು. ಈ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿಯ ಶತಮಾನೋತ್ಸವ ಸಮಿತಿ ಅಧ್ಯಕ್ಷರಿದ್ದಾರೆ. ಏನು ಹೇಳ್ತೀರಿ ಸರ್?
ಇದು ನಮ್ಮದು ಶಾಲೆಗೆ ನೂರರ ಶತ ಸಂಭ್ರಮ, ಭಾಳ ಖುಷಿ ಆಗ್ತದೆ. ಯಾಕೆ ನಾವು ಮಕ್ಕಳ ಥರ ಇಲ್ಲಿ ಕೂತು ಈಗ ಭಾಳ ವರ್ಷಗಳ ನಂತರ ನಾವೀಗ ಕೂತ್ಕೊಳ್ಳೋದು. ಇದೊಂದು ಮಕ್ಕಳೋತ್ಸವ ಕೂಡ ಮಾಡ್ತಾ ಇದ್ದೇವೆ ನಾವು. ಯಾಕಂತ ಹೇಳಿದರೆ ಇದು ಶಾಲೆ ಅಂತ ಹೇಳಿದರೆ ಮಕ್ಕಳ ಶಾಲೆ. ಸೊ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ ಈ ಸರ್ತಿ ಒಂದು ಸ್ಪೆಷಲ್ ಆಗಿ ಮಕ್ಕಳಿಗೋಸ್ಕರ ಇಂಥ ಒಂದು ವಿಭಿನ್ನ ರೀತಿಯ ಒಂದು ಮಕ್ಕಳಿಗೆ ಅಟ್ರಾಕ್ಷನ್ ಆಗುವಂಥ ಒಂದು ಏನು ಹೇಳ್ತಾರೆ, ಇದು ಉಯ್ಯಾಲೆ ಮತ್ತು ಏನು ಟ್ರೈನು ಅದೆಲ್ಲ ತರಿಸಿದ್ದೀವಿ. ಅದೆಲ್ಲ ಈಗ ನಡೀತಾ ಇದೆ ಇಲ್ಲಿ.
ಖುಷಿ ಆಗ್ತಾ ಇದೆ,
ಖಂಡಿತ ಖುಷಿ ಆಗ್ತಾ ಇದೆ. ನೋಡಿ, ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂತಿದ್ದಾರೆ.
ಎಲ್ಲ ಎಲ್ಲ ಗಮ್ಮತ್ ಮಾಡ್ತಾ ಇದ್ದೀರಾ? ಜೋರು ಜೋರು ಜೋರು, ನಿಜವಾಗ್ಲೂ ಗಮ್ಮತ್ ಮಾಡ್ತಿದ್ದೀರಾ?
ಇದೀಗ ಗಮ್ಮತ್ತು ಮಾಡೋದು ಹಳೆ ವಿದ್ಯಾರ್ಥಿಗಳು ಮಾತ್ರ, ಆದರೆ ಮಕ್ಕಳು ನೋಡಿ ಅಲ್ಲಿದ್ದಾರೆ ಪಾಪ.
ಹಾ ಹಾ
ಅವರಿಗೆ ಇನ್ನೂ ಸುರಕ್ಷತೆಯ ದೃಷ್ಟಿಯಿಂದ ಅವರ ಎತ್ತವರೊಟ್ಟಿಗೆ ನಾವು ಕೂತ್ಕೊಳ್ಳಿಕ್ಕೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಹಾ ಅವರ ಎತ್ತವರೊಟ್ಟಿಗೆ.
ಆ ಎತ್ತವರೊಟ್ಟಿಗೆ ಯಾಕಂತ ಹೇಳಿದರೆ ಸುರಕ್ಷತೆ ಭಾಳ ಇಂಪಾರ್ಟೆಂಟ್ ಮಕ್ಕಳಿಗೆಲ್ಲ. ಅದಕ್ಕೆ ನಾವು ಸುರಕ್ಷತೆಗೆ ಪ ಪ್ರಮುಖ ಗಮನವನ್ನು ಕೊಡ್ತಾ ಇದ್ದೇವೆ. ಸೊ ಮಕ್ ಮಕ್ಕಳ ಪೋಷಕರೊಂದಿಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನಾನು ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಎಲ್ಲ ಊರಿನ ಜನರಲ್ಲಿ ಅಂತ ಹೇಳಿದರೆ ಅಕ್ಕಪಕ್ಕದ ಊರಿನವರು, ಉಜಿರೆಯ ಸುತ್ತಮುತ್ತಿನ ಊರಿನವರು, belthangadynews ತಾಲೂಕಿನ ಎಲ್ಲ ಜನತೆಗೆ ನಾನು ಒಂದು ವಿನಂತಿಯನ್ನು ಮಾಡ್ತೇನೆ. ನಮ್ಮ ಕಲ್ಮಂಜ ಶಾಲೆ ನೂರರ ಶತಮಾನೋತ್ಸವ ಸಂಭ್ರಮವನ್ನು ಆಚರಿಸ್ತಾ ಇದೆ. ತಾವೆಲ್ಲರೂ ಈ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಾಳೆ ಮತ್ತು ನಾಳ್ದು ಬಂದು ನೀವೆಲ್ಲರೂ ನಮಗೆ ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ನಿಮ್ಮೊಂದಿಗೆ ಮಕ್ಕಳನ್ನು ಕರ್ಕೊಂಡು ಬನ್ನಿ, ಮನೆಯವರು ಬನ್ನಿ, ಹಾಗೂ ನಮ್ಮೊಂದಿಗೆ ನೀವು ಕೂಡ ಈ ನೂರರ ಈ ಸಂಭ್ರಮದ ಸಂಭ್ರಮವನ್ನು ನೀವು ಕೂಡ ಸವಿರಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಶತಮಾನೋತ್ಸವದಲ್ಲ ಟ್ರೈನಲ್ಲಿ ನಾವಿದ್ದೇವೆ. ಟ್ರೈನ್ ಹೇಗೆ ಅನಿಸ್ತಾ ಇದೆ?
ಬಹಳ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ನಮ್ಮ ಬಾಲ್ಯದ ನೆನಪು ಬರ್ತಾ ಇದೆ. ನಾವು ಎಷ್ಟೋ ವರ್ಷ ನಂತರ ನಾವು ಇಂಥ ಒಂದು ಟ್ರೈನಲ್ಲಿ ಕೂತ್ಕೊಳ್ಳೋದು ಭಾಳ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ಇದೊಂದು ಶತಮಾನೋತ್ಸವ ವರ್ಷ ನಮಗೆ ಭಾಳ ಒಂದು ಖುಷಿಯನ್ನು ತಂದಿದೆ. ನಾವು ಇಡೀ ವರ್ಷ ನಾವು ಶಾಲೆಯ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇವೆ. ಈಗ ಇದೊಂದು ಸಂಭ್ರಮ ಪಡುವ ಒಂದು ಸಮಯ, ಆಗ ಭಾಳ ಖುಷಿ ಆಗ್ತದೆ.
ಸರ್, ಇದು ಮಕ್ಕಳ ಉತ್ಸವಕ್ಕೆ ಸಜ್ಜಾಗಿರ್ತಕ್ಕಂತಹ ಕಲ್ಮಂಜ ಶಾಲೆಯ ವಿಶೇಷತೆ ಏನಂತಂದ್ರೆ, ಶತಮಾನೋತ್ಸವದ ಸಂಭ್ರಮದಲ್ಲಿರ್ತಕ್ಕಂತಹ ಕಲ್ಮಂಜ ಶಾಲೆಯಲ್ಲಿ ಈ ರೀತಿಯಾದಂಥ ವಿಶೇಷವಾದಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ತಿಳಿಸುವುದಕ್ಕಾಗಿ ವರದಿಯನ್ನು ಮಾಡ್ತಾ ಇದ್ದೇವೆ. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, ಕಲ್ಮಂಜ, ujire.